ಎಲ್ಲರಿಗೂ ನಮಸ್ಕಾರಗಳು. ಟೈಲರಿಂಗ್ ಕೆಲಸ ಮಾಡೋರು ಬೆಳಗ್ಗೆನೇ ಬೇಗ ಎದ್ದು 9 ಗಂಟೆಯಲ್ಲೆಲ್ಲ ನಮ್ಮ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಮಿಷಿನ್ ಮೇಲೆ ಕೂತ್ಕೊಂಡ್ಬಿಟ್ರೆ ಒಂದು ದಿನ ಎಲ್ಲ ನಮಗೆ ಸಿಗುತ್ತೆ. ಹಾಗಾಗಿ ನಾನು ಬೆಳಗ್ಗೆನೇ ಬೇಗ ಎದ್ದು ನನ್ನ ಕೆಲಸಗಳನ್ನು ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನೀರು ಬೇರೆ ಬರ್ತಾ ಇರಲಿಲ್ಲ, ಕುಡಿಯೋ ನೀರು ಪಕ್ಕದ ರೋಡಲ್ಲಿ ಹೋಗಿ ತೊಗೊಂಡು ಬರಬೇಕಾಗಿತ್ತು. ಎಲ್ಲರೂ ತೊಗೊಂಡು ಬರ್ತಾಯಿದ್ರು ನೀರನ್ನು. ಒಂದೊಂದು ಸರಿ ಬೇಸಿಗೆ ಟೈಮಲ್ಲಿ ಈ ರೀತಿ ಆಗುತ್ತೆ. ಗಿಡಗಳು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ಇವಾಗ ತಾನೇ ಅರಳ್ತಾ ಇದೆ ಹೂಗಳು. ನಾನು ನಿಧಾನಕ್ಕೆ ವಿಡಿಯೋ ಮಾಡ್ಕೊಳ್ಳೇ ಇಲ್ಲ. ನಾನು ನೈಟೇನೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೇನ ಕ್ಲೀನ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದರೆ ನೀಟಾಗಿರುತ್ತೆ ಅಲ್ವಾ, ಹಾಗಾಗಿ ನೈಟು ಮೊಸರನ್ನ ಎಪ್ಪಾಕಿದ್ದೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಮಜ್ಜಿಗೆ ಮೊಸರು ಇರಲೇಬೇಕು. ಅದು ನಮಗೆ ಹೀಟ್ ಜಾಸ್ತಿ ಆಗ್ತಾ ಇರುತ್ತೆ ಬಟ್ಟೆಗಳು ಹೊಲಿಯೋದ್ರಿಂದ. ಹಾಗಾಗಿ ಸ್ವಲ್ಪ ಮೊಸರು ಮಜ್ಜಿಗೆ ಎಲ್ಲ ಮಾಡ್ತಾ ಇರ್ತೀನಿ. ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ ನೋಡಿ. ಹಾಗೆ ನನ್ನ ಟೈಲರಿಂಗ್ ಕೆಲಸನ ನಾನು ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ನಾನು ಮಿಷಿನ್ ಮೇಲೆ ಕೂತ್ಕೊಳ್ಳೋದು, ಮತ್ತು ಹಾಗೆ ನನ್ನ ಕೆಲಸಗಳು ಎಲ್ಲ ಮಿಕ್ಕಿದ್ದ ಎಲ್ಲನೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ತೀನಿ. ಆದರೆ ನನಗೆ ಇಷ್ಟೆಲ್ಲ ಕೆಲಸಗಳನ್ನು ನಾನು ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನೂ ನೀರು ತೊಗೊಂಡು ಬರ್ತಾನೆ ಇದ್ದಾರೆ, 6 ಗಂಟೆ ಆದ್ರೂ. ಬೆಳಗ್ಗೆನೇ ಕಾಫಿ, ನಮಗೇನು ಒಂದು ಗ್ಲಾಸ್ ಬಿಸಿನೀರು ಇರಲೇಬೇಕು. ನಾನು ಒಂದು ಚೊಂಬು ನೀರು ಬೆಳಗ್ಗೆನೇ ಕುಡಿಯೋದ್ರಿಂದ ನಮಗೆ ಎಷ್ಟೇ ಹೀಟ್ ಇದ್ರೂ ಹೋಗುತ್ತೆ ಅಂತ ನಾನು ಬೆಳಗ್ಗೆನೇ ಒಂದು ಚೊಂಬು ನೀರು ಬಿಸಿ ನೀರನ್ನ ಕುಡಿತೀನಿ. ಆನಂತರ ಕಾಫಿನೂ ಮಾಡಿಕೊಂಡೆ. ಕಾಫಿ ಎಲ್ಲ ಮುಗಿಸಿ ತಿಂಡಿ ಎಲ್ಲ ನಾನಿವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಣ್ಣೆನ ತೊಗೊಂಡು ಬಂದಿದ್ವಿ, ಅದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಪೀಸ್ಗಳು ಮಾಡಿ, ನಮ್ಗೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಚಪಾತಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಯಿ ಪಲ್ಯ ಮಾಡಬೇಕು, ಅದನ್ನು ನೆನೆಸಿ ಇಡ್ತಾಯಿದ್ದೀನಿ. ಚೆನ್ನಾಗಿ ನೀರಲ್ಲಿ ನೆನೆಸಿದರೆ ಅದ್ರ ಕೊಳೆ ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ ಅಂತ ನಾನು ಈ ರೀತಿ ಒಂದು ಡಬ್ಬದಲ್ಲಿ ಕಟ್ ಮಾಡಿ ಎಲ್ಲ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಈ ರೀತಿ ಚಪಾತಿ ಮಾಡೋವಾಗೆಲ್ಲ ನಾವು ಇದು ತೊಗೊಂಡು ಹಚ್ಚೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಚಪಾತಿ ಪಲ್ಯ ಆಗಲೇ ರೆಡಿ ಆಯಿತು.
ಹುರುಳಿಕಾಯಿ ಪಲ್ಯಗೆ ಸ್ವಲ್ಪ ಕಡಲೆಕಾಯಿ ಬೀಜ ಇತ್ತು, ಅದನ್ನು ಕೂಡ ಹುರಿದು ಹಾಕಿದ್ದೀನಿ. ಪನ್ನೀರನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಅದನ್ನು ಪನ್ನೀರನ್ನು ಕೂಡ ಹಾಕ್ತೀನಿ. ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ಎಲ್ಲ ಹಾಕಿ ಹುರುಳಿಕಾಯಿ ಹಾಕಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ಹೊತ್ತು ಜಾಸ್ತಿ ಹೆವಿ ಫುಡ್ ತಿಂದರೆ ಒಳ್ಳೆಯದು ಅಂತಾರಲ್ವ, ಹಾಗಾಗಿ ಸ್ವಲ್ಪ ಪನ್ನೀರು ಅದು ಇದೆಲ್ಲ ಜಾಸ್ತಿ ಮಾಡ್ತಾಯಿರ್ತೀನಿ. ನಾನು ಇತ್ತೀಚೆಗೆ ವೀಡಿಯೋಗಳನ್ನ ಮಾಡದೇ ಇರೋದಕ್ಕೆ ಕಾರಣನೇ ಇದು. ನಮ್ಮ ಮನೆ ಹತ್ರ ಮನೆ ಕಟ್ತಾ ಇದ್ದಾರೆ, ತುಂಬ ಸೌಂಡ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋಗಳು ಮಾಡೋದು ಕಡಿಮೆ ಆಗಿದೆ. ನಾನು ಇಷ್ಟೆಲ್ಲ ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ತಿಂಡಿ ಮುಗಿಸೋ ಅಷ್ಟರಲ್ಲೇ ಹೂವು ಬಂದುಬಿಡ್ತು. ಇವತ್ತು ಬೇಗನೆ ಬಂದುಬಿಟ್ಟಿದ್ದಾಳೆ. ನಾನು ಬಟ್ಟೆಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದೆ, ಅಷ್ಟು ಬೇಗ ಬಂದುಬಿಟ್ಟಿದ್ಲು ಹೂವಿನವಳು. ನಾನು ಹೂವು ಮಾತ್ರ ಯಾವತ್ತೂ ಬಿಡೋದಿಲ್ಲ. ನಾನು 4ನೇ ಕ್ಲಾಸ್ ಇರುವಾಗಿಂದನೂ ನಾನು ಹೂವು ಕಟ್ತಾಯಿದ್ದೀನಿ. ಹಾಗಾಗಿ ಆವಾಗಿಂದನೂ ನಾನು ಅದನ್ನು ಬಿಟ್ಟಿಲ್ಲ. ನನ್ನ ಸಾಯೋವರೆಗೂ ಹೂವನ ಟೈಲರಿಂಗ್ನ ಮಾತ್ರ ಬಿಡೋದಿಲ್ಲ. ನನಗಷ್ಟು ಇಷ್ಟ ಹೂವು ಕಟ್ಟೋದಕ್ಕೆ. ಡೈಲಿ ಏನಿರೋದಿಲ್ಲ, ವಾರದಲ್ಲಿ ಒಂದು 3-4 ದಿವಸ ಆದರೂ ಕೊಡ್ತಾರೆ. ನಾನು ಸೇವಂತಿಗೆ ಹೂವು ಜಾಸ್ತಿ ಕಟ್ಟೋದು, ಮಲ್ಲಿಗೆ ಹೂವು ಸ್ವಲ್ಪ ಕಡಿಮೆ. ಇವಾಗ ಸೀಸನ್ ಅಲ್ವಾ, ಇನ್ಮೇಲೆ ಸ್ವಲ್ಪ ಮಲ್ಲಿಗೆ ಹೂವನೇ ಜಾಸ್ತಿ ಬರುತ್ತೆ. ಹಾಗೆ ನಾನು ಸೀರೆಗಳನ್ನ ವ್ಯಾಪಾರ ಮಾಡೋದ್ರಿಂದ ಮಂಚದ ಕೆಳಗಡೆ ಫುಲ್ಲು ಇಟ್ಕೊಂಡ್ಬಿಟ್ಟಿದ್ದೀನಿ. ಇದಾಗಲೇ ಮಧ್ಯಾಹ್ನಕ್ಕೆ ನಿನ್ನೆದು ಸಾಂಬಾರು ಬಸ್ಸಾರಿತ್ತು, ಹಾಗೆ ಮುದ್ದೆನ ಮಾಡ್ತಾಯಿದ್ದೀನಿ. ನನ್ನ ಮಗ ನಾನು ಇಬ್ಬರೇ ಇದ್ದೀವಿ, ಹಾಗಾಗಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಒಂದೆರಡು ಮುದ್ದೆ ಆದರೆ ನಾನು ಬಾಣಲಿಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಆಮ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಹೀಗೆ ಅರ್ಧಂಬರ್ಧ ಹೂವು ಕಟ್ಟಿ ಓಡಾಡೋದೇ ಆಯಿತು ಇವತ್ತೆಲ್ಲ. ನನಗೆ ಯಾಕೋ ಒಂದು ಕೆಲಸ ಅಲ್ಲೊಂದು ಕೆಲಸ ಇಲ್ಲೊಂದು ಕೆಲಸ ಅನ್ನೋ ಥರನೇ ಆಗ್ತಾಯಿತ್ತು. ಇದು ನನ್ನದೇ ಸ್ಯಾರಿ. ಇದನ್ನು ಫಾಲ್ ಹಾಕೋಕ್ಕೆ ಒಂದು 10 ಸಲ ತೊಗೊಂಡಿದ್ದೀನಿ, ಒಂದು 10 ಸಲ ಮತ್ತೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇವತ್ತು ಎಷ್ಟೊತ್ತಾದರೂ ಆಗಲಿ ನಾನು ಹಾಕಬೇಕು ಅಂತ ಇಟ್ಕೊಂಡಿದ್ದೀನಿ. ನಮ್ಮ ಸ್ಯಾರಿ ಬ್ಲೌಸ್ಗಳು ಅಂದರೆ ಹಾಗೇ ನಿಧಾನ. ಇದೆಲ್ಲ ಬೇರೆಯವ್ರದ್ದು ಟಾಪ್ಗಳು. ಇದೆಲ್ಲ ಆಯಿತು. ಹಾಗೆಯೇ ಪನ್ನೀರು ಈ ರೀತಿ ನಾನು ಬೇಕಾದ ಒಂದೊಂದು ಸಾರಿ ಈ ರೀತಿ ಪುಡಿ ಪುಡಿಯಾಗೂ ಮಾಡ್ಕೊಳ್ತೀನಿ. ಬೆಳಗ್ಗೆ ತಿಂಡಿಗೆ ಬೇಕಾಗಿತ್ತು ಅಂತ ಈ ರೀತಿ ಮಾಡ್ಕೊಂಡಿದ್ದೆ. ಧನ್ಯವಾದಗಳು.